ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ನೋಡ್ರಿ. ಇವತ್ತ Raithana magalu cooking ಚಾನಲ್ಕ ರೆಸಿಪಿ ರೀ ಏನಪ್ಪಾ ಅಂತಂದ್ರಿ ಹೊಳಿ ಮೀನಿನ ಸಾಂಬಾರ್ ರೀ. ಹೊಳಿ ಮೀನ್ ಸಾಂಬಾರ್ ರೀ. ಹೊಳಿ ಮೀನ್ ಸಾರ್ ಯಾವ ರೀತಿ ಮಾಡ್ತೀವು ನಮ್ಮ ಹಳ್ಳಿ ಕಡೆಗೆ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ಕತ್ತೀನಿ ರೀ. ಈ ಮೀನಿದ ಹೆಸರ ನಿಮ್ಗೆ ಗೊತ್ತಿದ್ರ ಕಮೆಂಟ್ ಮಾಡಿ ಹೇಳಿರ್ರಿ. ನಮ್ಮ ಕಡೆ ಇವಕ್ಕ ಮಿಸಿ ಮೀನಾ ಏನೋ ಅಂತಾರ್ರಿ ಯಜಮಾನ್ರು, ನನಗೂ ಗೊತ್ತಿಲ್ರಿ. ಇಲ್ಲಿ ನೋಡ್ರಿ ಈ ರೀತಿ ಅದಾವ್ರಿ, ಅದಕ್ಕ ಮಿಸಿ ಮೀನಾ ಅಂತ ಹೇಳಿ ಕರ್ತಾರ್ರಿ ಯಜಮಾನ್ರು. ಆ ಏನಂತಾರ ಅಂತ ಹೇಳಿ ನೀವ ಕಮೆಂಟ್ ಮಾಡಿ ಹೇಳ್ರಿ. ಇದಕ್ಕ ಚಿಂಪ್ ಅಂತ ಬರ್ತಲ್ರಿ, ಚಿಂಪ ಅದ ಏನು ಬಂದಿಲ್ರಿ. ಬರೀ ನಾವ ಜೋಳದ ಹಿಟ್ಟು ಹಚ್ಚಿ ಸ್ವಚ್ಛತ್ನಾಗಿ ಕಲ್ಲಿಗೆ ಒಂದ್ ಸ್ವಲ್ಪ ತಿಕ್ಕಿ ಕ್ಲೀನ್ ಮಾಡಿ ಒಂದ ಮೂರ್ನಾಲ್ಕು ಸರ್ತಿ ನೀರಿನೊಳಗ ತೊಳೆದ್ ಬಿಟ್ಟ ಎಲ್ಲಾನು ತೆಗೆದು ಎಲ್ಲ ಹೊಟ್ಟೆಂದೆಲ್ಲ ಸ್ವಚ್ಛ ಮಾಡಿ ತೊಳೆದು ತೆಗೆದ್ಬಿಟ್ಟ ತಗೊಂಡಿನ್ರಿ. ಈಗ ಇದಕ್ಕಿನ್ನ ಒಂದ್ ಸ್ವಲ್ಪ ಕಟ್ ಮಾಡ್ಬೇಕ್ರಿ, ಯಾಕಂದ್ರ ಇವ ಮಿಸಿ ಮೀನಾವಲ್ರಿ, ಇವೆಲ್ಲ ಒಂದ್ ಸ್ವಲ್ಪ ಕಟ್ ಮಾಡಿ ತೆಕ್ಕೋಬೇಕ್ರಿ. ಅದಕ್ಕೆ ನೋಡ್ರಿ ಈ ರೀತಿ ಕಟ್ ಮಾಡ್ಕೊಲತ್ತೀನ್ರಿ. ಇದು ಭಾಳ ದೊಡ್ಡದದ ರೀ ಇದು ಒಂದ, ಅದಕ್ಕೆ ಇದನ್ನ ಒಂದ್ ಮಾತ್ರ ಎರಡು ಭಾಗ ಮಾಡ್ಕತ್ತೀನ್ರಿ. ಉಳ್ದಿದ್ದೆಲ್ಲ ಕಟ್ ಮಾಡಂಗಿಲ್ರಿ, ಯಾಕಂದ್ರೆ ಇದು ಭಾಳ ದೊಡ್ಡದ ಅನ್ಸ್ಲಿಕತ್ತರಿ. ಇವು ಇಷ್ಟಿದ್ದೀವ ಅಷ್ಟ ಹಾಕ್ತೀನ್ರಿ. ಇಲ್ಲಿ ನಾನು ಬುಟ್ಟಿ ತೊಗೊಂಡೇನ್ರಿ, ಮತ್ತೊಮ್ಮೆ ತೊಳಿತೀನಿ ರೀ ಕಟ್ ಮಾಡಿಬಿಟ್ಟು. ಈಗ ನಾನು ಮೂರು ಸರ್ತಿ ತೊಳ್ದ ತೊಗೊಂಡೇನ್ರಿ. ಈಗ ಈ ರೀತಿ ನೋಡ್ರಿ ಇಷ್ಟು ಕಟ್ ಮಾಡಿ. ಈಗ ನೋಡ್ರಿ ಎಲ್ಲದನ್ನು ಕಟ್ ಮಾಡ್ಕೊಂಡಿನ್ರಿ. ಮೀ ಅದ್ರದ ಮೀನಿಂದ ಬಿಸಿ ಎಲ್ಲ ಕಟ್ ಮಾಡೀನ್ರಿ. ಈಗ ಅಂತಂದ್ರ ಅದಕ್ಕೊಂದ್ ಸ್ವಲ್ಪ ನೀರ್ ಹಾಕೊಂತೀನ್ರಿ. ನೀರ್ ಹಾಕೊಂಡು ಈಗ ನಾನು ಮೊದ್ಲ ಮೂರ್ನಾಲ್ಕು ಸರ್ತಿ ತೊಳೆದಿದ್ ಮೀನ್ ಅವರಿ ಇವ, ಅದಕ್ಕೆ ಒಂದ್ ಸ್ವಲ್ಪ ಈ ರೀತಿ ಮಿಸಿ ಎಲ್ಲ ಕಟ್ ಮಾಡಿದ್ಮೇಲೆ ಈ ರೀತಿ ತೊಳಿತೀನಿ. ಇದ ಅಂತಂದ್ರ ತತ್ತಿ ರೀ ಇವ, ಮೀನದ ತತ್ತಿ ನೋಡ್ರಿ ಇವ, ಮೀನಿಗೆ ತತ್ತಿ ಇರ್ತಾವಲ್ರಿ, ಇವಿಷ್ಟ ತತ್ತಿ ಬಂದವ್ರಿ. ಇವ ಇಲ್ಲೇ ಸಪ್ರೇಟ್ ಆಗಿ ಇಟ್ಟಿನ್ರಿ. ಆ ಮಸಾಲೆ ಹಾಕೊಳ ಒಂದೊಂದಾಗಿ. ಮತ್ತ ಇದಕ್ಕ ಮೊದಲನೇದಾಗಿ ಖಾರದ ಪುಡಿ ಹಾಕೋತೀನ್ರಿ. ಒಂದು ಎರಡು, ಒಂದು ಎರಡೂವರೆ ಸ್ಪೂನ್ ಖಾರ ಹಾಕೊಂಡೇನ್ರಿ. ರುಚಿಗೆ ತಕ್ಕಷ್ಟ ಉಪ್ಪು ಮತ್ತು ಅರ್ಶಿಣ ಪೌಡ್ರ್.
ಮತ್ತ ಇಲ್ಲೇ ನೋಡ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಬರೀ ಬೆಳ್ಳುಳ್ಳಿ ಅದ ರೀ. ಇಲ್ಲಿ ನೋಡ್ರಿ ಅಲ್ಲ ಪೇಸ್ಟ್ ಅಂದ್ರೆ ನಾನು ಮನಿಯೊಳಗ ಕುಟ್ಟಿನ್ರಿ, ಅಲ್ಲ ಐತ್ರಿ. ಒಂದ್ ಸ್ವಲ್ಪ ಅಲ್ಲ ಕುಟ್ಟಿ ತೊಗೊಂಡಿನ್ರಿ, ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಕುಟ್ಟಿ ತೊಗೊಂಡಿನ್ರಿ. ಈಗ ಅಲ್ಲ ಬೆಳ್ಳುಳ್ಳಿ ಎರಡು ಹಾಕೊಂಡಿನಿ ನೋಡ್ರಿ. ಇಲ್ಲಿ ಅಂತಂದ್ರ ಕೊತ್ತಂಬರಿ ಪೇಸ್ಟ್, ಕೊತ್ತಂಬರಿನ ಈ ರೀತಿ ಕಲ್ಗಲ್ನ್ಯಾಗ ರುಬ್ಬಿ ತೊಗೊಂಡಿನ್ರಿ. ಇದು ಅಂದ್ರ ಕಸ್ಕಸಿ ಇರ್ತಾವಲ್ರಿ, ಕಸ್ಕಸಿನ ಹುರಿದು ಒಂದ್ ಸ್ವಲ್ಪ ಹೊತ್ತು ನೀರಿನೊಳಗೆ ನೆನೆ ಹಾಕಿ ಕಲ್ಲಿನೊಳಗ ಈ ರೀತಿ ರುಬ್ಬಿನ್ರಿ. ನೀವು ಕಲ್ಲಿನಾಗ ರುಬ್ಲಿಕ್ಕೆ ಅಂತಂದ್ರ ನೀವು ಮಿಕ್ಸರ್ ಹಾಕಿ ಮಾಡ್ಕೋಬೋದ್ರಿ. ಈಗಿದ ಕಸ್ಕಸಿ ಪೇಸ್ಟ್ ನೋಡ್ರಿ ಇದು. ಇದು ಅಂತೂ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗ ಕೊಬ್ಬರಿ ಪುಡಿ ರೀ. ಒಣ ಕೊಬ್ಬರಿನ ಹುರಿದು ಕಲ್ಲಿನೊಳಗ ಕುಟ್ಟಿ ತಗೊಂಡಿರುವಂತ ಒಣ ಕೊಬ್ಬರಿ. ಮತ್ತ ಇದು ಅಂತಂದ್ರ ಉಳ್ಳಾಗಡ್ಡಿ ರೀ. ನಾನು ಮೊದ್ಲು ಕೊತ್ತಂಬರಿ ಕುಟ್ಟಿ ಆಮೇಲೆ ಉಳ್ಳಾಗಡ್ಡಿ ಕುಟ್ಟಿ ಕುಟ್ಟಿನ್ರಿ. ಅರ್ಸ್ಲಕ್ ಇದನ್ನು ಕೂಡ ಫುಲ್ ಗ್ರೀನ್ ಕಲರ್ನ್ಯಾಗ ಬಂದದ. ಆ ಉಳ್ಳಾಗಡ್ಡಿ ಇರ್ತಾವಲ್ರಿ, ಉಳ್ಳಾಗಡ್ಡಿನ ಸ್ವಲ್ಪ ಎಣ್ಣೆ ಹಚ್ಚಿ ಹಂಚಿನ್ಯಾಗ ಹುರಿದು ಈ ರೀತಿ ಪೇಸ್ಟ್ ತರ ರೆಡಿ ಮಾಡ್ಕೊಂಡಿನ್ರಿ. ಇದೊಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿನ್ರಿ, ಇದು ಇಲ್ರಿ ಇಲ್ಲಿ. ಈಗ ಮಸಾಲ ಐಟಮ್ ಏನೇನ್ ಹಾಕೊಳ್ಳೋದಂತ ನೋಡಮ್ರಿ. ನಾನು ಮನಿಯೊಳಗ ಗರಂ ಮಸಾಲ ರೆಸಿಪಿ ಹಾಕಿನ್ರಿ, ನನ್ನ ಬ್ಲಾಗ್ ಚಾನಲ್ ಒಳಗ ಅದ ರೀ. ಅಂದ್ರೆ Raithana magalu vlogsನ್ಯಾಗ ನನಗೆ ಈ ಮಸಾಲೆನ ಯಾವ ರೀತಿ ರೆಡಿ ಮಾಡೋದನ್ನ ರೆಸಿಪಿಗಳು ಹಾಕಿನ್ರಿ, ನೀವು ನೋಡ್ಬೋದ್ರಿ ಅಲ್ಲಿಂದ. ಇದು ನಾನು ಮನಿಯೊಳಗ ರೆಡಿ ಮಾಡಿರುವಂತ ಗರಂ ಮಸಾಲ ಒಂದೂವರೆ ಚಮಚ ರೀ. ಇದು ಅಂತಂದ್ರ ಚಕ್ಕಿ, ಲವಂಗ, ಮೆಣಸು, ಸಾಜಿರ್ಗಿ ಇದೆಲ್ಲದನ್ನು ಒಂದ್ರೊಳಗ ಆ ಸ್ವಲ್ಪ ಹುರಿದ್ಬಿಟ್ಟ ಮಿಕ್ಸಿಗೆ ಹಾಕಿರೋ ಅಂತದ್ರಿ, ಒಂದು ಅರ್ಧ ಟೇಬಲ್ ಸ್ಪೂನ್ ರೀ. ಇದು ಗರಂ ಮಸಾಲ ಮಾರ್ಕೆಟ್ ಒಳಗಿಂದ್ರಿ, ಓಮೋ ಒಂದ್ ಸ್ಪೂನ್ ರೀ. ಸ್ವಲ್ಪ ಪೆಪ್ಪರ್ ಪೌಡ್ರ್ ಸ್ವಲ್ಪ ಸ್ವಲ್ಪ ರೀ, ಜಾಸ್ತಿ ಇಲ್ರಿ, ಯಾಕಂದ್ರ ನಮ್ಮ ಮನ್ಯಾಗ ಸಣ್ಣ ಮಕ್ಳು ಉಣ್ತಾರ್ರಿ, ಅದಕ್ಕೆ ಒಂದ್ ಚಿಟ್ಗಿ ಆಗೋಷ್ಟ ಪೆಪ್ಪರ್ ಪೌಡ್ರ್ ರೀ. ಇದು ಅಂತಂದ್ರ ಮಟನ್ ಮಸಾಲ ರೀ, ಇದು ಒಂದ್ ಸ್ಪೂನ್, ಇಷ್ಟೇ ಇಷ್ಟು ಸಣ್ಣ ಸ್ಪೂನ್ಲಿಂದ ಮಟನ್ ಮಸಾಲ ಒಂದ್ ಸ್ಪೂನ್ ಹಾಕೊಂಡಿನ್ರಿ. ಈಗ ಇದಿಷ್ಟು ಮಸಾಲೆ ಹಾಕೊಂಡಿನಲ್ರಿ. ಈಗ ಇದೆಲ್ಲದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳಮ್ರಿ. ನಾನು ದೊಡ್ಡ ಬುಟ್ಟಿನೇ ತಗೋಬೇಕಾಗಿತ್ತು, ಅದನ್ನೇ ತಗೊಲೇನು ಅನಿಸ್ತದ್ರಿ, ಯಾಕಂದ್ರೆ ಇದು ಸಣ್ಣದಾಗ್ಯದ್ರಿ ಬುಟ್ಟಿ, ದೊಡ್ಡದ ತಗೊಳಮ್ರಿ. ದೊಡ್ಡದಾದ್ರ ಸ್ವಲ್ಪ ಸರಿಯಾಗಿ ಬರ್ತದೆ. ಇದು ಫುಲ್ ಕ್ಲೀನ್ ಮಾಡಿ ಬುಟ್ಟಿ ಅದ ರೀ, ಅದಕ್ಕೆ ನಾನು ಈ ಬುಟ್ಟಿ ತಗೊಂಡೀನಿ. ಈಗ ಈ ಬುಟ್ಟಿ ಒಳಗೆ ಹಾಕಿ ಈ ಮಸಾಲೆ ಎಲ್ಲ ನೋಡ್ರಿ, ಈ ಎಲ್ಲ ಮೀನಿಗೂ ಈ ಮಸಾಲೆ ಹಿಡಿಬೇಕು. ಹಾಕ ನನ್ನ ಮಗಳು ಎದ್ದಳು ನೋಡ್ರಿ, ಮಕ್ಕೊಂಡಿದ್ದಳು ನೋಡ್ರಿ. ನಾನು ರೆಸಿಪಿ ಮಾಡ್ಬೇಕಂತ ಬಂದ್ರ ಎದ್ದೇ ಬಿಟ್ಟಾಳ್ರಿ. ಈಗ ನೋಡ್ರಿ ಮಸಾಲೆ ಹಚ್ಚಿರುವಂತ ಮೀನುಗಳು.
ಇದನ್ನ ಈ ಬುಟ್ಟಿ ಒಳಗ ಇರ್ಲ್ರಿ. ಮಸಾಲೆ ಹಚ್ಚಿ ರೆಡಿ ಮಾಡ್ಕೊಂಡಿವ್ರಿ. ಈಗ ಒಲಿ ಉರಿ ಹಚ್ಚಂಬ್ರಿ. ಈಗ ಕೈ ತಕೋತೀನಿ ರೀ ಇದೇ ಬುಟ್ಟಿ ಒಳಗ. ಇವ ನೀರ ಹಾಕೊಲಿಕ್ ಬರ್ತಾವ್ರಿ, ಯಾಕಂದ್ರ ಮಸಾಲೆ ಇದಲ್ರಿ ಇದು, ಅದಕ್ಕೆ ಇವ್ ನೀರ ಚೆಲ್ಲಂಗಿಲ್ರಿ ನಾನು. ತೊಗೊಬಾರ್ದಮ್ಮ ಇದೆಲ್ಲ.
ಅಲ್ಲೇ ಕೂಡು,
ಅಲ್ಲೇ ಕುಂದ್ರ ತಳಗ, ಇಲ್ದ್ರ ಅಜ್ಜಿ ಬೆಳಕ್ ಬಿಟ್ಟು ಬರ್ತೀನಿ ನೋಡ.
ಅಲ್ಲೇ ಕೂಡು, ಅಲ್ಲೇ.
ಈಗ ನೋಡ್ರಿ ಒಲಿ ಉರಿ ಹಚ್ಚೀನಿ, ಬೊಗಣಿ ಇಟ್ಟೀನಿ. ಈಗ ಇದಕ್ಕ ಎಣ್ಣೆ ಹಾಕೊಳಮ್ರಿ. ನನ್ನ ಮಗಳ್ನು ಬಂದಾಳ್ರಿ ರೆಸಿಪಿ ಮಾಡಾಕ. ಮೀನ್ ಸಾರಿಗೆ ಎಣ್ಣೆ ಸ್ವಲ್ಪ. ಹಾಯ್ ಹಾಯ್ ಫ್ರೆಂಡ್ಸ್, ಹಾಯ್ ಏನು ಸರಿ ಅಮ್ಮ, ಸರಿ. ಎಲ್ಲಿ ಕುಂದಿರ್ತಿಲಿ ಚಲ್ ತೋಟು ನೀ
ಏನ ಕೈ ಹಿಡ್ದು.
ಅಮ್ಮೋ. ಈಗ ನೋಡ್ರಿ ಎಣ್ಣೆ ಬಿಸಿ ಆಗಿರ್ತದ. ಈಗ ನಾವು ಮಸಾಲೆ ಹಚ್ಚಿದ್ದ ಮೀನ್ಗಳೇನವಲ್ರಿ ಇದಕ್ಕ ಹಾಕೊಂಡ್ಬಿಡಮ್ರಿ. ಸರಿ ಅಮ್ಮ, ಹೊಗಿ ಬರ್ತದ. ಹ್ಮ್ ಈಗ ಇದನ್ನ ತಿರುವಂಬ್ರಿ. ನಾನ ಪಾಣೆ ಹೊಡಿಬೇಕಾದ್ರ ಬೆಳ್ಳುಳ್ಳಿ ಅದು ಎಲ್ಲ ಏನು ಹಾಕಲ್ರಿ, ಯಾಕಂದ್ರ ನನ್ನ ಮಸಾಲೆ ಹಚ್ಬೇಕಾದ್ರನ ಎಲ್ಲಾನು ಹಚ್ಚಿ ಹಾಕ್ಬಿಟ್ಟಿನ್ರಿ. ಡೈರೆಕ್ಟ್ ಈಗ ಮಸಾಲೆ ಹಚ್ಚಿದ್ದ ಮೀನಗಳ ಹಾಕಿ ತಿರುವಕತ್ತಿ ನೋಡ್ರಿ. ಅಮ್ಮೋ ತಳ ಕುಂದ್ರಬೇಕು, ತಳ ಕುಂದ್ರ. ಈಗ ನೋಡ್ರಿ ಸ್ವಲ್ಪ ಹೊತ್ತ ಈ ರೀತಿ ಎಣ್ಣೆ ಒಳಗ ತಿರು ಹಾಕೊಲತ್ತೇನ್ರಿ, ಸಾಕ್ರಿ. ನೋಡ್ರಿ ಸ್ವಲ್ಪ ಸ್ವಲ್ಪ ಈ ಮಸಾಲೆ ಹಚ್ಚಿರ್ತವಲ್ರಿ, ಸ್ವಲ್ಪ ಎಣ್ಣೆ ಒಳಗ ಅವಕ್ ಸ್ವಲ್ಪ ಉಮ್ಗೈಲಕ್ ಬಿಡ್ಬೇಕ್ರಿ, ಒಂದ್ ಐದ್ ನಿಮಿಷ ಅಷ್ಟೇ ರೀ. ಎಣ್ಣೆಯಾಗ ಚಂದ ಹೊತ್ನಾಗಿ ಈಗ ಉಮ್ಗೈದ ನೋಡ್ರಿ. ಈಗ ನನ್ನ ಮಸಾಲೆ ನೀರ ತೊಳೆದಿಟ್ಕೊಂಡಿದ್ದ ನಾನು ಕೈ ತೊಳ್ಕೊಂಡಲ್ರಿ, ಮಸಾಲೆ ಎಲ್ಲ ಹಚ್ಚಿ ಅದ ನೀರ್ ನೋಡ್ರಿ. ಈಗ ಇದಕ್ಕ ಹಾಕೊಂಡೇನ್ರಿ. ಮತ್ತ ನಾನು ಇಲ್ಲೇ ನೋಡ್ರಿ ಹುಣ್ಚಿನ್ಕಾಯಿ ರೀ, ಒಣ ಹುಣ್ಚಿನ್ಕಾಯಿ ಇರ್ತದಲ್ರಿ, ಹುಣ್ಚಿನ್ಕಾಯಿ ನೆನೆ ಹಾಕ್ಬಿಟ್ಟಿದ್ರಿ ನಾನು. ಈಗ ಅದು ಚಂದ ಹೊತ್ನಾಗಿ ನೆಂದದ್ರಿ. ಈಗ ನೆಂದಿರ್ಬೇಕಾದ್ರ ಅದ ಹುಣ್ಚಿಕಾಯಿ ಹುಳಿ ಈಗ ಇದಕ್ಕೆ ಹಾಕೋಬೇಕ್ರಿ.
ಹುಂಚಿಕಾಯಿ ಹುಳಿ ಹಾಕಿದ್ರನ ರೀ ಇದು ಟೇಸ್ಟಿಯಾಗಿ ಬರೋದು ಮೀನ್ ಸಾರು. ಈಗ ಇದ ಬುಟ್ಟಿಗೆ ಸ್ವಲ್ಪ ನೀರು ಹಾಕೊಳಮ್ರಿ, ಯಾಕಂದ್ರ ಎಲ್ಲ ಮಸಾಲಿನೂ ಈ ಬುಟ್ಟಿಗೆ ಅದ ರೀ. ಈ ಬುಟ್ಟಿಗೆ ನೀರ್ ನೀರ್ ಹಾಕೊಂಡ ಈಗ ಇದಕ್ಕ ಈ ಮಸಾಲೆ ನೀರೇನವಲ್ರಿ, ಈ ಮಸಾಲೆ ನೀರು ಇದಕ್ಕೆ ಹಾಕೊಂಡ್ಬಿಡಮ್ರಿ. ಈ ಎಲ್ಲ ಮಸಾಲೆ ನೀರು ಹಾಕೊಂಡ ಒಂದ್ ಸರ್ತಿ ಒಂದ್ ರೌಂಡ ತಿರುವಂಬ್ರಿ. ಯಾಕಂದ್ರ ಇವ ಪೂರ್ತಿ ಮೀನವಲ್ರಿ, ತಿರುವಲಕ್ಕೆ ಸ್ವಲ್ಪ ಕಷ್ಟ ರೀ. ಸ್ವಲ್ಪ ಕಟ್ ಮಾಡಿದ್ರ ಚಲೋ ಬರ್ತಿತ್ರಿ, ಆದ್ರ ಕಟ್ ಮಾಡ್ಲಾರ್ ಸಲ್ಯಾಕ ಸ್ವಲ್ಪ ಹೈರಾಣ ಬರ್ತದ್ರಿ. ಇನ್ನೊಂದ್ ಸ್ವಲ್ಪ ನೀರ್ ಹಾಕೋತೀನಿ ರೀ ಇದಕ್ಕೆ, ಯಾಕಂದ್ರೆ ನಾನ್ ಮಾಡ್ತಿರೋದು ಸಾಂಬಾರ್ ಥರ. ನಮ್ಮ ಹಳ್ಳಿಗಳ ಕಡೆಗೆ ಮೀನದ ಸಾಂಬಾರ್ ಮಾಡ್ತೇವ್ರಿ ನಾವು, ಆ ರೀತಿ ಸಾಂಬಾರ್ ಮಾಡಕತ್ತೀನಿ ರೀ. ಸಾಕ್ರಿ ಇಷ್ಟು ನೀರ, ಇದಕ್ಕಿಂತ ಜಾಸ್ತಿ ಅಂತೂ ಹಾಕ್ಲಿಕ್ಕೆ ಹೋಗಲ್ರಿ ಈಗ ನೀರೇನು. ಈಗ ಕುದಿಬೇಕಾದ್ರ ಇವ ತತ್ತಿ ಏನವಲ್ರಿ, ಈ ಟೈಮ್ನ್ಯಾಗ ತತ್ತಿ ಒಂದ್ ಸ್ವಲ್ಪ ಕುದಿ ಬರ್ತಿರ್ಬೇಕಾದ್ರ ಅಂತ ಅನ್ನುವಾಗ ಹಾಕೊಂಡ್ಬಿಡ್ಬೇಕ್ರಿ. ಇಲ್ಲೇ ಸಾಂಬಾರ್ ಮ್ಯಾಲ ಮೀನಿನ ತತ್ತಿ ರೀ ಇವ ಹಾಕೊಂಡ್ಬಿಟ್ಟಿ ನೋಡ್ರಿ. ಈಗ ಇದಕ್ಕ ಮ್ಯಾಲ್ ಮುಚ್ಚಿ ಬರೀ ಒಂದ್ ಕುದಿ ರೀ, ಮತ್ತ್ ಜಾಸ್ತಿ ಕುದಿಸ್ತೇವ ಅಂತಂದ್ರ ಅಲ್ಲೇ ಮೀನ ಎಲ್ಲ ಒಡೆದ್ ಬಿಡ್ತಾವ್ರಿ ಅವ. ಬರೀ ಒಂದ್ ಕುದಿ ಬಂದ್ರ ಮೀನ್ ಸಾಂಬಾರ್ ರೆಡಿ ಆಗ್ಬಿಡ್ತದ ನೋಡ್ರಿ. ಈಗ ನಮ್ ಹಳ್ಳಿ ಸ್ಪೆಷಲ್ ಹೊಳಿ ಮೀನಿನ ಸಾಂಬಾರ್ ರೀ. ಮೀನಿನ ಸಾಂಬಾರ್ ನೋಡ್ರಿ ಹೆಂಗಾಗ್ಯದ ಅಂತ ಹೇಳಿ. ಇನ್ನ ಕುದಿ ಬಂದಿಲ್ರಿ ಇದ, ಇನ್ನ ಕುದಿಬೇಕು. ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದ್ರಿ ಎಷ್ಟು ಚಂದ ಕಾಣ್ಸಕತ್ತದ ಕಲರ್ ಅಂತೂ. ವಾವ್ ನೋಡ್ರಿ, ಮೀನ್ ಸಾಂಬಾರ್ ರೆಡಿ ಆಯ್ತು ನೋಡ್ರಿ. ಈಗ ತಳಗಿಳಿಸಿನಿ, ಕುದ್ ರೆಡಿ ಆಗ್ಯದ. ಸ್ವಲ್ಪ ತಣ್ಣಗಲ್ರಿ ಇದು. ಈ ರೆಡಿ ಆಗಿದ ಮೀನ್ ಸಾಂಬಾರ್ಕ ಒಂದ್ ಸ್ವಲ್ಪ ಮ್ಯಾಲ ಕೊತ್ತಂಬರಿ ಸೊಪ್ಪು ಉದುರ್ಸ್ಬಿಡಮ್ರಿ, ಒಂದ್ ಸ್ವಲ್ಪ ಚಂದ ಅನಸ್ತದ್ರಿ ನೋಡ್ರಿ. ವಾವ್ ನೋಡ್ರಿ ಹೆಂಗಾಗ್ಯದ ನಮ್ಮ ಹಳ್ಳಿ ಮೀನ್ ಸಾಂಬಾರ್ ರೀ. ಸಾಂಬಾರ್ ನೋಡ್ರಿ ಎಷ್ಟು ಚಂದ ಬಂದದ ಅಂತ ಹೇಳಿ, ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆಗ್ಯದ್ರಿ. ಈಗ ಇದನ್ನ ನಾನು ಪ್ಲೇಟಿಗೆ ಸರ್ವ್ ಮಾಡಕತ್ತೀನಿ ನೋಡ್ರಿ.
ಇಲ್ಲಿ ನೋಡ್ರಿ, ಹೊಳಿಲಿಂತ ತೊಗೊಂಬಂದಿರುವಂಥ ಫ್ರೆಶ್ ಮೀನಿನ ಸಾಂಬಾರು ನೋಡ್ರಿ ರೆಡಿ ಆಗ್ಯದ. ಅದು ಭೀ ಬಿಸಿ ಬಿಸಿ ಜೋಳದ ರೊಟ್ಟಿ ಇದ್ರಂತೂ ಊಟಕ್ಕೆ ಇನ್ನೇನು ಬೇಡ್ರಿ. ಬಿಸಿ ಜೋಳದ ರೊಟ್ಟಿ ಸಂಗಟ ಬರ್ರಿ ಫ್ರೆಂಡ್ಸ, ಮೀನಿನ ಸಾಂಬಾರು ಊಟ ಮಾಡಮ್ಲತ್ರಿ. ಮೀನಿನ ಸಾಂಬಾರ ನಾವು ಈ ರೀತಿ ತಿಳಿಯಾಗಿ ಮಾಡ್ತೇವೆ ರೀ ಜೋಳದ ರೊಟ್ಟಿ ಸಂಗಟ. ಚಪಾತಿ ಕೂಡ ಅಂತಂದ್ರೆ ಒಂದು ಸ್ವಲ್ಪ ಗಟ್ಟಿ ಮಾಡ್ತೇವೆ ರೀ. ಇದು ನಾವು ಮಾಡಿರೋದು ಜೋಳದ ರೊಟ್ಟಿ ಸಂಗಟ ರೀ. ಇವತ್ತು ನಾನು ಮಾಡಿರೋ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿದ್ರಿ ಅಂತಂದ್ರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತದೆ ರೀ. ಎಲ್ಲರಿಗಿಂತ ಮೊದಲ ವೀಡಿಯೋಸ್ನ ನೀವೇ ನೋಡ್ಬೋದು.